ಮನೆಯಲ್ಲೇ ಈಸಿಯಾಗಿ 10 ನಿಮಿಷ ಸಾಕು ನಮಗೆ ಕೈಗೆ ಮೆಹಂದಿನ ರೆಡಿ ಮಾಡ್ಕೋಬೋದು. ಕೈಗೆ ಕೂಡ ಯೂಸ್ ಮಾಡ್ಬೋದು ಮತ್ತು ತಲೆ ಕೂದಲು ಕೂಡ ಯೂಸ್ ಮಾಡ್ಬೋದು. ಈ ಮೆಹಂದಿನ ತುಂಬ ಚೆನ್ನಾಗಿ ಕಲರ್ ಬರುತ್ತೆ, ಯಾವುದೇ ಸೈಡ್ ಎಫೆಕ್ಟು ಕೂಡ ಆಗೋದಿಲ್ಲ. ನಾವು ಔಷಧ ತಂದು ಯೂಸ್ ಮಾಡಿದಾಗ ಸ್ವಲ್ಪ ಇಚ್ಚಿಂಗು ಮತ್ತು ರ್ಯಾಷಸ್ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಲರ್ ಕೂಡ ಆಗುತ್ತೆ. 10 ನಿಮಿಷಕ್ಕೆ ನೀವು ಮೆಹಂದಿನ ರೆಡಿ ಮಾಡ್ಕೋಬೋದು. Welcome back to my channel. ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾನು ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ 1 ಟೀ ಸ್ಪೂನಷ್ಟು ಟೀ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಬ್ರ್ಯಾಂಡ್ ಪರವಾಗಿಲ್ಲ, ಹಾಕೋಬೋದು ಟೀ ಪುಡಿನ. ಇದಕ್ಕೆ ನಾನು ಲವಂಗ ಚಕ್ಕೆನ ಕೂಡ ಬಳಸ್ತಾ ಇದ್ದೀನಿ. ಲವಂಗ ಚಕ್ಕೆ ಹಾಕೊಳ್ಳೋದ್ರಿಂದ ಕೂಡ ಒಳ್ಳೆ ಒಂದು ಕಲರ್ ಬರುತ್ತೆ. 1.5 ಇಂಚಷ್ಟು ಚಕ್ಕೆನ ಹಾಕ್ಕೊಂಡಿದ್ದೀನಿ. 5ರಿಂದ 6 ಲವಂಗನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಲವಂಗ ಹಾಕ್ಕೊಂಡಾದಮೇಲೆ ನಾನು ಅದಕ್ಕೆ ಸ್ವಲ್ಪ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ 1.5 ಟೀ ಸ್ಪೂನಷ್ಟು ಸಕ್ಕರೆನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಂಡಾದಮೇಲೆ ಅದಕ್ಕೆ ನಾನು ಸ್ವಲ್ಪ ನೀರನ್ನು ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಹಾಕ್ಕೋಬೇಕು. ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಮಾಡ್ಕೋಬೋದು, ಸ್ವಲ್ಪ ಸಾಕು ಅನ್ನೋರು ಸ್ವಲ್ಪನ ರೆಡಿ ಮಾಡಿಕೊಂಡು ಫಸ್ಟ್ ಚೆಕ್ ಮಾಡ್ಕೊಳ್ಳಿ ಯಾವ ಥರ ಕಲರ್ ಬರುತ್ತೆ ಅಂತ. ಈಗ ಹಾಕ್ಕೊಂಡು ಆದಮೇಲೆ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣು ರಸನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಿಂಬೆಹಣ್ಣು ರಸ ಬೇಕಾಗುತ್ತೆ. ಒಂದು ನಿಂಬೆಹಣ್ಣು ರಸನ ಕೂಡ ಹಿಂಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದರಿಂದ ಕೂಡ ನ್ಯಾಚುರಲ್ ಆಗಿ ಕಲರ್ ಆಗುತ್ತೆ. ತಲೆ ಕೂಡ ಇದನ್ನು ಅಪ್ಲೈ ಮಾಡ್ಬೋದು. ತಲೆ ಕೂಡ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಇವಾಗ ನಿಂಬೆಹಣ್ಣನ್ನು ಹಾಕ್ಕೊಂಡು ಆದಮೇಲೆ ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ನೀರಿಗೆ ಹೊಂದ್ಕೋಬೇಕು ನಿಂಬೆಹಣ್ಣು ರಸ. ಇವಾಗ ಸ್ಟವ್ ಆನ್ ಮಾಡಿಕೊಂಡು ನಾನು ಕುದಿಸ್ಕೊಳ್ತಾ ಇದ್ದೀನಿ. ಒಂದು 10 ನಿಮಿಷ ಆದ್ರೂ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಬೇಕು, ಅದರ ರಸ ಎಲ್ಲ ಚೆನ್ನಾಗಿ ಬಿಡಬೇಕು. ಚಕ್ಕೆ ಮತ್ತು ಲವಂಗ, ಟೀ ಸೊಪ್ಪಿಂದೆಲ್ಲ ಚೆನ್ನಾಗಿ ರಸ ಬಿಡಬೇಕು. ಚೆನ್ನಾಗಿ ಕುದಿಸ್ಕೊಂಡು ಆಗಿದೆ. 10 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ತಣ್ಣಗಾದಮೇಲೆ. ಇವಾಗ ಬಿಸಿ ಇರೋದ್ರಿಂದ ಸ್ವಲ್ಪ ಟೀ ಕಲರ್ ಕಾಣುತ್ತೆ, ಆಮೇಲೆ ಸ್ವಲ್ಪ ತಿಕ್ಕಾಗುತ್ತೆ ನೀರು. ತಣ್ಣಗಾಗಬೇಕು ಅಂತೆಲ್ಲ ನೀವು ಮಿಕ್ಸ್ ಮಾಡ್ಕೊಳ್ಳುವಾಗ ತಣ್ಣಗಾದ್ಮೇಲೆ ಕೂಡ ಮಾಡ್ಕೋಬೋದು, ಇಲ್ಲ ಹಾಗೆ ಸ್ವಲ್ಪ ಉಗುರು ಬೆಚ್ಚಗೆ ಇರುವ ಕೂಡ ಮಾಡ್ಕೋಬೋದು. ಮೆಹಂದಿ ಪುಡಿ ತೊಗೊಳ್ತಾ ಇದ್ದೀನಿ. ಮೆಹಂದಿ ಪುಡಿ ಇಲ್ಲ ಅಂದರೆ ಮೆಹಂದಿ ಎಲೆನೂ ಕೂಡ ಬಳಸ್ಬೋದು. ಎಲ್ಲರ ಮನೇಲಿ ಮೆಹಂದಿ ಎಲೆ ಇರಲ್ಲ, ಆದ್ದರಿಂದ ಯಾವ ಬ್ರ್ಯಾಂಡಾದರೂ ಕೂಡ ಮೆಹಂದಿ ಪುಡಿನ ಬಳಸ್ಬೋದು. ನೀವು ಯಾವುದು ಯೂಸ್ ಮಾಡ್ತೀರೋ ಅದೇ ಮೆಹಂದಿ ಪುಡಿನ ಹಾಕೋಬೋದು.
ಇವಾಗ ಆ ಲಿಕ್ವಿಡ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮೆಹಂದಿ ಪುಡಿನ ಹಾಕ್ಕೊಂಡು ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕೋಬೋದು, ಸ್ವಲ್ಪನೇ ಸಾಕು ಅನ್ನೋರು ಸ್ವಲ್ಪ ಸ್ವಲ್ಪ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪನೇ ಲಿಕ್ವಿಡ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟಿರಬಾರ್ದು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಲಿಕ್ವಿಡ್ ತಣ್ಣಗಾದ್ಮೇಲೆ ಕೂಡ ಮಾಡ್ಕೋಬೋದು. ಸ್ವಲ್ಪ ಉಗುರು ಬೆಚ್ಚಗೆ ಇರುವ ಕೂಡ ಮೆಹಂದಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಎಲ್ಲರ ಮನೆಯಲ್ಲಿ ಮೆಹಂದಿ ಸೊಪ್ಪು ಇರೋದಿಲ್ಲ, ಆದ್ದರಿಂದ ನಾನು ಮೆಹಂದಿ ಪುಡಿನ ಬಳಸಿ ಯಾವ ಥರ ಕೈಗೆ ಮೆಹಂದಿನ ರೆಡಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಇದೇ ಮೆಹಂದಿನ ನಾವು ತಲೆಗೆ ಕೂಡ ಅಪ್ಲೈ ಮಾಡ್ಕೋಬೋದು, ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಕೈ ಕೂಡ ಯೂಸ್ ಮಾಡ್ಬೋದು, ತಲೆ ಕೂಡ ಯೂಸ್ ಮಾಡ್ಬೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಒಂದು ಸಿಲ್ವರ್ ಫಾಯಿಲ್ ತೊಗೊಂಡು ಮುಚ್ಚಿಟ್ಕೊಳ್ತಾ ಇದ್ದೀನಿ. ನೆನಪಿರಲಿ, ತಕ್ಷಣ ಯೂಸ್ ಮಾಡಿಕೊಂಡ್ರೆ ನಿಮಗೆ ಕಲರ್ ಆಗೋದಿಲ್ಲ. ಒಂದು ನೈಟು ಮುಚ್ಚಿಡಬೇಕು, ಇಲ್ಲ ಅಂದರೆ ಒಂದು 4 ಗಂಟೆ ಆದರೂ ಬಿಡಬೇಕು. ಇದನ್ನು ರೆಡಿ ಮಾಡ್ಕೊಂಡ್ಮೇಲೆ ನಾನು ಒಂದು ನೈಟ್ ಫುಲ್ಲು ಮುಚ್ಚಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ಈ ಲಿಕ್ವಿಡ್ ಕಲರ್ ಕೂಡ ಚೇಂಜ್ ಆಗ್ತಾ ಬರುತ್ತೆ. ನೆಕ್ಸ್ಟ್ ಡೇ ಅದ್ರ ನೀರು ಕೂಡ ಫುಲ್ ಚೇಂಜ್ ಆಗುತ್ತೆ. ಈ ಲಿಕ್ವಿಡ್ನ ರೆಡಿ ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ನೈಟ್ ಆದಮೇಲೆ ತೋರಿಸ್ತಾ ಇದ್ದೀನಿ, ಈ ಥರ ರೆಡಿಯಾಗಿದೆ. ಇದಕ್ಕೆ ನಾನು ಸ್ವಲ್ಪ ವಿಕ್ಸ್ ಬಳಸ್ತಾ, ವಿಕ್ಸ್ ಆದರೂ ಹಾಕ್ಬೋದು, ಇಲ್ಲ ಅಮೃತಾಂಜನ್ ಕೂಡ ಯೂಸ್ ಮಾಡ್ಬೋದು. ಒಂದು 1/4 ಟೀ ಸ್ಪೂನಷ್ಟು ವಿಕ್ಸನ್ನ ಹಾಕ್ಕೊಳ್ತಾ ಇದ್ದೀನಿ. ವಿಕ್ಸ್ ಹಾಕ್ಕೊಂಡ್ರೆ ನಿಮಗೆ ಅಂಗಡಿಯಲ್ಲಿ ನಾವು ತಂದು ಯೂಸ್ ಮಾಡ್ತೀವಲ್ಲ ಕೋನು, ಅದರಲ್ಲಿ ಒಳ್ಳೆ ಒಂದು ಘಮ ಇರುತ್ತೆ, ಆ ಥರ ರೆಡಿ ಮಾಡ್ಕೋಬೋದು. ಅದರಿಂದ ವಿಕ್ಸನ್ನ ಬಳಸ್ತಾ ಇದ್ದೀನಿ. ವಿಕ್ಸ್ ಹಾಕ್ಕೊಂಡ್ಮೇಲೆ ನೀವು ತಲೆಗೆ ಯಾವುದೇ ಕಾರಣಕ್ಕೆ ಬಳಸೋಕ್ಕೆ ಹೋಗಬೇಡಿ. ವಿಕ್ಸ್ ಹಾಕ್ಕೊಳ್ಳೋಕ್ಕಿಂತ ಮೊದಲು ರೆಡಿ ಮಾಡಿರ್ತೀವಲ್ಲ ಆ ಮೆಹಂದಿನ ನೀವು ಆರಾಮಾಗಿ ಹಾಕೋಬೋದು. ಯಾವುದೇ ಕಾರಣಕ್ಕೂ ವಿಕ್ಸ್ ಬಳಸಿದ ಮೇಲೆ ಮೆಹಂದಿನ ಯೂಸ್ ಮಾಡಬೇಡಿ. ವಿಕ್ಸ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಗಟ್ಟಿ ಅನಿಸಿದ್ರೆ ಮತ್ತೆ ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಈ ಮೆಹಂದಿನ ರೆಡಿ ಮಾಡಿಕೊಂಡು ನಾವು 6 ತಿಂಗಳು ಸ್ಟೋರ್ ಮಾಡಿ ಇಟ್ಕೋಬೋದು. ತಕ್ಷಣ ನೀವು ರೆಡಿ ಮಾಡ್ಕೋಬೇಕು ಅಂತಲೇ ರೆಡಿ ಮಾಡಿ ಇಟ್ಕೋಬೋದು ಮೆಹಂದಿನ, ಮೆಹಂದಿ ಕೋನ್ನ. ಇವಾಗ ನೋಡಿ ರೆಡಿ ಆಗಿದೆ. ಇವಾಗ ಮೆಹಂದಿ ಕೋನ್ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾನು ಒಂದು ಚಿಕ್ಕದು ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಿ. ಯಾವುದಾದ್ರೂ ಪ್ಲಾಸ್ಟಿಕ್ ಕವರ್ ತೊಗೋಬೋದು, ಸ್ವಲ್ಪ ಮಂದವಾಗಿರುವ ಪ್ಲಾಸ್ಟಿಕ್ಕನ್ನು ತೊಗೊಳ್ಳಿ. ಇವಾಗ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಸುತ್ಕೋಬೇಕು. ಫಸ್ಟು ನಿಧಾನಕ್ಕೆ ಸುತ್ತಕೊಂಡ್ರೆ, ಒಂದು ತುದಿನ ಹಿಡಿದು ಈ ಥರ ಸುತ್ತಕೊಂಡ್ರೆ ನಿಮಗೆ ಕೋನ್ ರೆಡಿ ಆಗುತ್ತೆ.
ಆದಷ್ಟು ಕೆಳಗಡೆ ಚಿಕ್ಕದಾಗಿರಲಿ ಹೋಲ್ಸು, ತುಂಬ ದಪ್ಪವಾಗಿದ್ದರೆ ಚೆನ್ನಾಗಿರಲ್ಲ ಮೆಹಂದಿ ಡಿಸೈನ್ ಹಾಕ್ಕೊಳ್ಳುವಾಗ. ನೋಡಿ, ಇವಾಗ ಸುತ್ಕೊಂಡಿದ್ದೀನಿ, ಈ ಥರ ಸುತ್ಕೋಬೇಕು. ಇವಾಗ ಸುತ್ಕೊಂಡು ಆಗಿದೆ. ನಾನು ಅದಕ್ಕೆ ಟೇಪನ್ನು ಹಾಕ್ಕೊಳ್ತಾ ಇದ್ದೀನಿ. ಟೇಪ್ ಹಾಕ್ಕೊಂಡಿಲ್ಲ ಅಂದರೆ ಸೈಡೆಲ್ಲ ಓಪನ್ ಆಗುತ್ತೆ. ಫಸ್ಟು ಟೇಪ್ ಹಾಕ್ಕೊಳ್ಳಿ, ಟೈಟಾಗಿ ಸುತ್ಕೋಬೇಕು ಟೇಪ್ ಹಾಕ್ಕೊಂಡು. ಈ ಥರ ರೆಡಿ ಮಾಡಿಕೊಂಡು ನೀವು ಮನೆಯಲ್ಲೇ ಸ್ಟೋರ್ ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಇದನ್ನು ಸೇಲ್ ಕೂಡ ಮಾಡ್ಬೋದು. ಮೆಹಂದಿ ಕೋನ್ ರೆಡಿ ಮಾಡಿಬಿಟ್ಟು ಸೈಡ್ಗೆಲ್ಲ ಕ್ಲೀನಾಗಿ ಸುತ್ಕೋಬೇಕು. ಟೈಟಾಗಿ ಸುತ್ತಿಲ್ಲ ಅಂದರೆ ಸೈಡ್ ಸೈಡೆಲ್ಲ ಓಪನ್ ಆಗುತ್ತೆ, ಮೆಹಂದಿ ಔಟ್ಸೈಡ್ ಬರೋ ಚಾನ್ಸಸ್ ಇರುತ್ತೆ. ಇವಾಗ ಕ್ಲೀನಾಗಿ ಸುತ್ಕೊಂಡು ಆಗಿದೆ. ಈ ಥರ ರೆಡಿ ಮಾಡ್ಕೋಬೇಕು. ಫಸ್ಟು ರೆಡಿ ಮಾಡ್ಕೊಂಡಿರುವ ಕೋನಿಗೆ ನಾನು ಮೆಹಂದಿನ ಹಾಕ್ಕೊಳ್ತಾ ಇದ್ದೀನಿ. ಮೆಹಂದಿನ ಫಿಲ್ ಮಾಡ್ಕೋಬೇಕು. ಇವಾಗ ಮೆಹಂದಿ ಹಾಕ್ಕೊಂಡು ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಮೆಹಂದಿ ಫಿಲ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾನು ಇದಕ್ಕೆ ಪಿನ್ನನ್ನು ಹಾಕ್ಕೊಳ್ತಾ ಇದ್ದೀನಿ. ಏನು ಗುಂಡು ಪಿನ್ನು ಅಂತ ಹೇಳ್ತೀವಲ್ಲ, ಆ ಪಿನ್ನನ್ನು ತುದಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ಮೆಹಂದಿ ಔಟ್ಸೈಡ್ ಬರೋ ಚಾನ್ಸಸ್ ಇರುತ್ತೆ. ಮೆಹಂದಿನ ಫುಲ್ಲಾಗಿ ಹಾಕ್ಕೊಳ್ತಾ ಇದ್ದೀನಿ ಈ ಕೋನಿಗೆ. ಹಾಕ್ಕೊಂಡಾದಮೇಲೆ ಸೈಡ್ ಸೈಡೆಲ್ಲ ಈ ಥರ ಮಡ್ಚ್ಕೋಬೇಕು. ಮಡ್ಚ್ಕೊಂಡು ಆದಮೇಲೆ ನೀವು ಮತ್ತೆ ಅದಕ್ಕೆ ಟೇಪ್ ಹಾಕ್ಕೊಂಡು ಸುತ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಕ್ಲೀನಾಗಿ ಸುತ್ಕೊಂಡಿಲ್ಲ ಅಂದರೆ ಮೆಹಂದಿ ಸೈಡಲ್ಲೆಲ್ಲ ಬರುತ್ತೆ. ಆದ್ದರಿಂದ ಕ್ಲೀನಾಗಿ ಸುತ್ಕೋಬೇಕು. ನೋಡ್ತಾ ಇರ್ಬೋದು ಯಾವ ಥರ ಕೋನ್ನ ರೆಡಿ ಮಾಡ್ಕೋಬೋದು ಅಂತ. ಕ್ಲೀನಾಗಿ ಸುತ್ಕೊಂಡು ಆಗಿದೆ. ಫುಲ್ ಟೈಟಾಗಿ ಸುತ್ಕೊಳ್ಳಿ, ಮೇಲೆಲ್ಲ ಕ್ಲೀನಾಗಿ ಸುತ್ಕೋಬೇಕು, ಇಲ್ಲ ಅಂದರೆ ಔಟ್ಸೈಡ್ ಬರುತ್ತೆ. ಇವಾಗ ನಾನು ಮೆಹಂದಿನ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಡಿಸೈನ್ ಬೇಕು ಆ ಡಿಸೈನ್ನ ಹಾಕೋಬೋದು. ಇಲ್ಲ ಫಸ್ಟೇ ನೀವು ಡ್ರಾ ಮಾಡ್ಕೊಂಡು ಕೂಡ ಮೆಹಂದಿನ ಹಾಕೋಬೋದು, ಇಲ್ಲ ಹಾಗೇ ಕೂಡ ನೀವು ಯೂಸ್ ಮಾಡ್ಕೋಬೋದು ಮೆಹಂದಿನ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಡಿಸೈನ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ, ತುಂಬ ದಪ್ಪವಾಗಿ ಕೂಡ ಇಲ್ಲ. ನಿಮಗೆ ಸಣ್ಣ ಆಗಿದೆ ಅಂದರೆ ತುದಿನ ಸ್ವಲ್ಪ ಕಟ್ ಮಾಡ್ಕೋಬೋದು, ಇಲ್ಲ ಸಣ್ಣ ಚಿಕ್ಕದಾಗಿ ಇರಲಿ ಅಂದರೆ ಕಟ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇವಾಗ ಹಾಕಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ನ ಹಾಕ್ಕೊಳ್ಳಿ. ನಾನು ಫಸ್ಟ್ ಡಿಸೈನ್ ಹಾಕ್ಕೊಂಡಿಲ್ಲ, ಹಾಗೇ ಹಾಕಿ ತೋರಿಸ್ತಾ ಇದ್ದೀನಿ. ಮೆಹಂದಿ ಡಿಸೈನ್ ಬರುವವರು ನೀಟಾಗಿ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಡಾರ್ಕಾಗಿ ಬರುತ್ತೆ. ಕೈಯಲ್ಲೂ ಕೂಡ ಅಪ್ಲೈ ಮಾಡ್ಕೋಬೋದು ನೀವು, ಕೈಯಲ್ಲಾದರೂ ಕೂಡ ಮಾಡ್ಬೋದು, ಇಲ್ಲ ಇಯರ್ಬಡ್ಸ್ ಬರುತ್ತಲ್ಲ ಅದರಲ್ಲೂ ಕೂಡ ಯೂಸ್ ಮಾಡ್ಬೋದು. ಇದನ್ನು ತುಂಬ ಹೊತ್ತು ಬಿಡಬೇಕು ಅಂತಲೇ ಇಲ್ಲ, 10 ನಿಮಿಷ ಬಿಟ್ಟರೆ ಸಾಕು, ಜಾಸ್ತಿ ಹೊತ್ತು ಬಿಡಬೇಕು ಅಂತಲೇ ಇಲ್ಲ. ತುಂಬ ಹೊತ್ತು ಬಿಡಬೇಕು ಅಂದರೆ ಒಂದು 2ರಿಂದ 3 ಗಂಟೆ ಚೆನ್ನಾಗಿ ಡ್ರೈ ಆಗೋಕ್ಕೆ ಬಿಡಿ. ಇಲ್ಲ ಬೇಡ, ತುಂಬ ಹೊತ್ತು ಬೇಡ ಅಂದರೆ 10 ನಿಮಿಷ ಸಾಕು. 10 ನಿಮಿಷ ಬಿಟ್ಟರೆ ನಿಮಗೆ ಒಳ್ಳೆಯ ಒಂದು ಕಲರ್ ಬರುತ್ತೆ. ಇವಾಗ ಡಿಸೈನ್ ಹಾಕ್ಕೊಂಡಿದ್ದೀನಿ. ಡಿಸೈನ್ ಹಾಕ್ಕೊಂಡು ನೋಡಿ ತೋರಿಸ್ತೀನಿ. 10 ನಿಮಿಷ ಆಗಿದೆ. ಕಲರ್ ಕೂಡ ಎಷ್ಟು ಚೆನ್ನಾಗಿ ಡಾರ್ಕಾಗಿ ಕಾಣ್ತಾ ಇದೆ ಅಂತ. ಇವಾಗ ತೊಳೆದು ಬಿಟ್ಟು ಕೂಡ ತೋರಿಸ್ತೀನಿ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ತುಂಬ ಹೊತ್ತು ಬಿಟ್ಟರೆ ತುಂಬ ಡಾರ್ಕಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ.
ನಾವೆಲ್ಲರೂ ಸಡನ್ನಾಗಿ ಫಂಕ್ಷನ್ಗೆ ಹೋಗಬೇಕು, ಇಲ್ಲ ಮನೆಯಲ್ಲಿ ಹಬ್ಬ ಎಲ್ಲ ಇರುವಾಗ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.